ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದ್ರೆ, ನಾನು ನೈಟ್ ರಾತ್ರಿ ನೀವು ಮಲಗೋಕಿನ ಮುಂಚೆ ಮುಖ ತೊಳ್ಕೊಂಡು ಈ ಕ್ರೀಮನ್ನು ಹಚ್ಕೊಂಡ್ಬಿಟ್ಟು ಮಲ್ಕೊಂಬಿಡಿ. ಬೆಳಗ್ಗೆ ಅದು ನೋಡಿರಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಆಗ್ತದೆ, ಗ್ಲೋ ಆಗಿರ್ತದೆ. ಡ್ರೈ ಸ್ಕಿನ್ ಇದ್ದವ್ರಿಗೂ ಸಹ ಅಷ್ಟೇ. ಈ ವಿಂಟರಲ್ಲಿ, ಈ ಚಳಿಗಾಲದಲ್ಲಿನೂ ಸ್ಕಿನ್ ಡಲ್ ಆಗಿರ್ತದೆ, ಒಂಥರ ಒಣಗಿದಾರಗತೆ ಕಾಣ್ತಿರ್ತದೆ, ಸ್ಕಿನ್ ಒಂಥರ ಆಗಿರ್ತದೆ. ಅಂಥವ್ರಿಗೆಲ್ಲ ಇದನ್ನು ನೈಟನ್ನು ಹಚ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದು ನೀವು ಮುಖ ತೊಳ್ಕೊಂಡ್ರೆ ಸಾಕು, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಬ್ರೈಟ್ ಆಗಿರ್ತೈತಿ, ಆಮೇಲೆ ಹೊಳಿತಿರ್ತದೆ. ಇದು ಏನಂದರೆ ಏನಿಲ್ಲ, ಬರೀ ಒಂದು ಎರಡು ಐಟಮ್ಸ್ ಇದ್ದರೆ ಸಾಕು. ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ಳಿ. ಅದಕ್ಕೆ ಎರಡು ಎರಡು ವಿಟಮಿನ್ ಇ ಟ್ಯಾಬ್ ಕ್ಯಾಪ್ಸಲನ್ನು ಕಟ್ ಮಾಡಿ ಅದರದ್ದು ಆಯಿಲನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ಕೈಯಲ್ಲೇ ಇಮಿಡಿಯೇಟ್ ಕಲಿಸ್ಬಿಟ್ಟು ಆ ಕ್ರೀಮ್ ಥರ ಮಾಡ್ಕೊಂಬಿಡಿ. ಕ್ರೀಮ್ ಥರ ಮಾಡ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ತೆಲಿ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಂಡು ಅಪ್ಲೈ ಮಾಡ್ಕೊಂಬಿಟ್ಟು ನೀಟಾಗಿ ಸ್ಲೋಲಿ ಮಸಾಜ್ ಮಾಡ್ಕೊಂಬಿಡಿ. ನಿಧಾನವಾಗಿ ಸ್ಲೋಲಿ ಮಸಾಜ್ ಮಾಡ್ಕೊಂಡು ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ. ಆಮೇಲೆ ಸ್ಕಿನ್ನು ಸಹ ನೀವು ಮಸಾಜ್ ಮಾಡೋದ್ರಿಂದ ಗ್ಲೋನೂ ಆಗ್ತದೆ. ಈ ಥರ ಮಸಾಜ್ ಮಾಡ್ಕೊಂಬಿಟ್ಟು ಹಾಗೆ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ನೀವು ಮುಖ ತೊಳ್ಕೊಂಡು ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜ್ ಅನ್ನಿಸ್ತದೆ. ಇದನ್ನು ಅಪ್ಲೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ಯಾರು ಹೊಸಬರು ನೋಡ್ತಾ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.